ಸರ್, ನಾನು ದುಡ್ಡು ಮಾಡ್ತಿದ್ದೀನಿ ಅಂತಲೇ ಇಟ್ಕೊಳ್ಳೋಣ ಸರ್.
ಯಾರು ಕೊಡ್ತಿದ್ದಾರೆ?
ಇವತ್ತು ನಾನು ದುಡ್ಡು ಮಾಡ್ತಿದ್ದೀನಿ ಅಂತ ಇಟ್ಕೊಳ್ಳೋಣ. 100 ಜನಕ್ಕೆ ಊಟ ಹಾಕ್ತಿದ್ದೀನಿ ಸರ್. ಸುಳ್ಳು ಹೇಳ್ತಾ ಇಲ್ಲ, ಯಾಕಂದರೆ ನೀವು ಹಿಂದೆಗಡೆ ಒಂದು ನಿಮ್ಗೆ ಇದಾಕಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಪ್ಲಾನ್ ಆಗ್ತಾ ಇದೆ ಇವಾಗ. ಸೊ ಅನಾಥರು, ನಿರ್ಗತಿಕರು ಯಾರು ಕೂಡ ರಸ್ತೆಯಲ್ಲಿ ಮಲಗಬಾರ್ದು. 5,000 ಜನಕ್ಕೆ ನಾನು ಇವಾಗ ಪ್ಲಾನ್ ಮಾಡಿರೋದು. ಸೊ ಎಲ್ಲರೂ ಹೇಳ್ತಾರೆ, ನಾವು ಬದುಕಿರುವಾಗ ಸತ್ತೋದ್ಮೇಲೆ ಮನುಷ್ಯ ಒಳ್ಳೆ ಕೆಲಸ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಾನೆ, ಕೆಟ್ಟ ಕೆಲಸ ಮಾಡಿದ್ರೆ ನರ್ಕಕ್ಕೆ ಹೋಗ್ತಾನೆ ಅಂತ.
ಹ್ಮ್ ಹ್ಮ್
ಬಟ್ ನಾನು ಸ್ವರ್ಗ ನರಕ ಎರಡನ್ನೂ ನಾನು ಇಲ್ಲೇ ತೋರಿಸ್ಬಲ್ಲೆ. ಯಾಕೆಂದರೆ ಮನುಷ್ಯನಾಗ ಹುಟ್ಟಿದ ಮೇಲೆ ಒಳ್ಳೆ ಕೆಲಸ ಕೆಟ್ಟ ಕೆಲಸ ಅಂತೇನಿಲ್ಲ. ಒಳ್ಳೆ ಕೆಲಸ ಮಾಡಿದ್ರು ಯಮ ಕರ್ಕೊಯ್ತಾನೆ, ಕೆಟ್ಟ ಕೆಲಸ ಮಾಡಿದ್ರು ಯಮ ಕರ್ಕೊಯ್ತಾನೆ.
ಕೆಟ್ಟ ಕೆಲಸ ಮಾಡೋದು ಕರ್ಕೊಂಡು. ಹೌದು,
ಸೊ ಯಮಂಗೆ ಯಾರೂ ಲೆಕ್ಕಕ್ಕಿಲ್ಲ. ಅವ್ನು ಒಳ್ಳೆಯವನಾಗಿರ್ಲಿ, ದೊಡ್ಡವನಾಗಿರ್ಲಿ, ಚಿಕ್ಕವನಾಗಿರ್ಲಿ, ಆಯಸ್ ಮುಗ್ದೆ ಕರ್ಕೊಂಡು ಹೋಗ್ತಾನೆ.
ಆಯಸ್ ಮುಗ್ದ ಕರ್ಕೊಂಡು ಹೋಗ್ತಾನೆ ಇರ್ತಾನೆ.
ಬಟ್ ಹೋಗೋವಾಗ ಒಂದು ಒಳ್ಳೆ ಕೆಲಸ ಮಾಡಬೇಕು, ಸಮಾಜಕ್ಕೆ ಮಾದರಿಯಾಗಿ ಬದುಕಬೇಕು.
10 ಜನ ಮಾಡಿದ್ದಾರೆ ಅನ್ನೋದು ಒಂದು ಬೇಕು.
ಹೌದು, ಇವತ್ತು ಇಲ್ಲಿ ಒಂದಷ್ಟು ಜನ ನೋಡುವಾಗ ನನಗೆ ಮನಸ್ಸಿಗೆ ಖುಷಿ ಆಗುತ್ತೆ. ಯಾಕಂದರೆ ಇವರೆಲ್ಲ ರಸ್ತೆಯಲ್ಲಿ ಸಿಕ್ದವರು ಇವತ್ತು ಕರ್ನಾಟಕದ ಜನರ ಆಶೀರ್ವಾದದಿಂದ ನಾವಿವ್ರನ್ನ ನೋಡ್ಕೊತಾ ಇದ್ದೀವಿ. ನಾವೇನು ನಮ್ಮ ತಂದೆ ತಾಯಿದು ಯಾವುದೋ ಆಸ್ತಿ ಮಾರ್ಯೋ ಏನೂ ಮಾಡ್ತಾ ಇಲ್ಲ, ಇರೋದು ಓಪನ್ ಆಗಿ ಹೇಳ್ತೀನಿ.
ಹ್ಮ್
ಜನ ಕೊಟ್ಟಂಥ ಭಿಕ್ಷೆ, ಆ ಭಿಕ್ಷೆನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಬಟ್ ಸಮಾಜದಲ್ಲಿ ಇಷ್ಟ ಒಳ್ಳೆ ಕೆಲಸ ಮಾಡಿದ್ರು ಪ್ರೋತ್ಸಾಹ ಸಿಗಲ್ಲ, ಅವಮಾನಗಳು ಜಾಸ್ತಿ. ಪ್ರತಿ ಎಷ್ಟು ದಿನ ಅಂತ ಅವಮಾನನ ನಾವು ಸಹಿಸ್ಕೊಳ್ಳೋಕ್ಕಾಗತ್ತೆ? ನಮಗೂ ಆರ್ಟ್ ಇರೋದು ಇಷ್ಟೇ ದಪ್ಪ. ಸೊ ಯಾವಾಗ ಬೇಕಾದ್ರೂ ಒಡೆದೋಗ್ಬೋದು, ಅದು ಗೊತ್ತಿಲ್ಲ ನಮಗೆ. ಸೊ ಹಂಗಾಗಿ ಪ್ರತಿಯೊಂದು ಮಾತಾಡುವಾಗ ನೋಡಿ, ಒಬ್ಬ ವ್ಯಕ್ತಿ ಒಬ್ಬ ಮಾತಿಂದ ಒಬ್ಬ ಹೃದಯನ ಗೆಲ್ಲೋ ಶಕ್ತಿನೂ ಇರುತ್ತೆ, ಅದೇ ಹೃದಯನ ಗೆಲ್ಲೋ ಶಕ್ತಿನೂ ಇರುತ್ತೆ.
ಹೃದಯನ ಒಡೆಯೋ ಶಕ್ತಿನೇ.
ಸೊ ಕೆಲವರು ಕಮೆಂಟ್ ಹಾಕೋ ರೀತಿ, ಕೆಲವ್ರು ಮಾತಾಡೋ ರೀತಿ, ಏನೋ ನಾವು ದುಡ್ಡು ಮಾಡೋಕ್ಕೆ ಹುಟ್ಟುಬಿಟ್ಟಿದ್ದೀವಿ ಅನ್ನೋ ಥರ ಮಾತಾಡ್ತಾರೆ. ಸಿ, ಎಷ್ಟು ಬೇಕು ಸರ್ ದುಡ್ಡು?
ದುಡ್ಡು ಮಾಡಬೇಕು ಅಂದರೆ ನಾನಾ ವಿಧದಲ್ಲಿ ಮಾಡ್ಬೋದು.
ಏನಕ್ಕೆ ದುಡ್ಡು? ಈಗ ಎಷ್ಟು ಕೋಟಿ ರೂಪಾಯಿ ದುಡ್ಡಿರೋನು ಕೂಡ
ಹೌದೌದು.
ದುಡ್ಡು ಮಾಡಬೇಕು ಅಂದರೆ ನಾನಾ ವಿಧ.
ತನ್ನ ಆರೋಗ್ಯನ ಸರಿಯಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕೋಟಿ ರೂಪಾಯಿ ದುಡ್ಡಿದ್ರು BP ಶುಗರಿಂದ ಆಚೆ ಬರೋದಕ್ಕೆ ಆಗ್ತಾ ಇಲ್ಲ. ಈಗ ನಾ ಇಷ್ಟು ನೆಮ್ಮದಿಯಾಗಿದ್ದೀನಿ ಅಂದರೆ ಕಾರಣ ಏನಂದರೆ ಜನ ಅಷ್ಟು ಪ್ರೀತಿ ಕೊಡ್ತಿದ್ದಾರೆ. ಇಲ್ಲಿ ನಿರಾಶ್ರಿತರು ಅಂತ ಹೇಳೋದಕ್ಕಿಂತ ದೇವ್ರ ಮಕ್ಕಳು ಅಂತ ಕರಿತೀವಿ. ಆ ಭಗವಂತ ಶನೇಶ್ವರ ಸ್ವಾಮಿ ಕಲಿಯುಗದ ಇತಿಹಾಸದಲ್ಲಿ, ಕಲಿಯುಗದ ಇತಿಹಾಸ ಪುಟ ತೆಗೀರಿ ನೀವು, ಒಂದು ಅನಾಥಾಶ್ರಮದಲ್ಲಿ ಪ್ರತಿಷ್ಠಾಪನೆ ಆಗಿರುವಂಥ ಏಕೈಕ ವಿಗ್ರಹ. ಒಬ್ಬ ಸಾಮಾನ್ಯ ವ್ಯಕ್ತಿನ ಆಯ್ಕೆ ಮಾಡಿಕೊಂಡು, ಒಬ್ಬ ಟ್ಯಾಕ್ಸಿ ಡ್ರೈವರ್ನ ಆಯ್ಕೆ ಮಾಡಿಕೊಂಡು ಈ ಸೊಂಡೆಗುಪ್ಪ ಅನ್ನೋ ಒಂದು
ಹ್ಮ್ ಹ್ಮ್ ಹ್ಮ್
ಇದು ಒಪ್ತೀನಿ,
ಸಣ್ಣ ಗ್ರಾಮದಲ್ಲಿ,
ಹ್ಮ್
ಈ ಮಾತು ನಿಜ.
ಸೊಂಡೆಗುಪ್ಪ ಅನ್ನೋ ಒಂದು ಸಣ್ಣ ಗ್ರಾಮ ಇದು, ಆಯ್ತಾ? ಈ ಗ್ರಾಮದಲ್ಲಿ ನೆಲೆಸಿದ್ದಾರೆ ಅಂದರೆ ಅವನ ಆ ಶಕ್ತಿ, ಆ ಭಗವಂತನ ಶಕ್ತಿ ಎಂಥದ್ದು ಅಂತ ನಾವು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ನಾವೆಲ್ಲ ಕಾಲ್ಪನಿಕ ಅಷ್ಟೇ. ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ.
ಹೌದು ಹೌದು.
ನಾವು ಹೋದ್ಮೇಲೂ ಕೂಡ ಶಾಶ್ವತವಾಗಿರೋದು ನಾವು ಮಾಡಿರೋ ಕೆಲಸ. ಈಗ ನಾನು ಹೋದ್ಮೇಲೆ ಕೆಲವ್ರು ಹೇಳ್ತಾರೆ, ನಾವು ಬದುಕಿದಾಗ ಎಂಜಾಯ್ ಮಾಡ್ಬೇಕು ಗುರು, ನಾವು ಚೆನ್ನಾಗಿರ್ಬೇಕು, ಸತ್ತೋದ್ಮೇಲೆ ನಾವು ಹುಟ್ತೀವ ಇಲ್ವಾ ಏನೂ ಗೊತ್ತಿಲ್ಲ ಅಂತ.
ಹ್ಮ್
ಬಟ್ ನಾವು ಸತ್ತ ಮೇಲೂ ಕೂಡ ನಾವು ಜೀವಂತವಾಗಿರ್ಬೇಕು ಅಂದರೆ ಇಂಥ ಕೆಲಸ ಮಾಡಬೇಕಾಗತ್ತೆ. ಅದಕ್ಕೆ ಇವತ್ತು ಶಿವಕುಮಾರ್ ಸ್ವಾಮೀಜಿಯವರು ಜೀವಂತವಾಗಿದ್ದಾರೆ, ಪುನೀತ್ ರಾಜ್ಕುಮಾರ್ ಅವರು ಜೀವಂತವಾಗಿದ್ದಾರೆ, ಇನ್ನೂ ಅನೇಕ ಜನರು, ಇನ್ನೂ ಸಾಧಕರು ಸಾಕಷ್ಟು ಜನ ಇದ್ದಾರೆ.
ಹೌದು.
ಸುಮ್ಮನೆ ಸಾಧಕರಾಗಲಿಲ್ಲ ಅವರೆಲ್ಲ, ಸಾಕಷ್ಟು ಅವಮಾನಗಳನ್ನ ನೋಡ್ಬಿಟ್ಟಿದ್ದಾರೆ ಲೈಫಲ್ಲಿ. ಅವ್ರು ಕೊನೆಯದಾಗ ನಮ್ಮ ಜೀವನ ಹೋದ್ರೂ ಪರವಾಗಿಲ್ಲಪ್ಪ, ನಮ್ಮ ಜೀವ ಕಳ್ಕೊಳ್ಳೋಕ್ಕೂ ಒಂದೊಂದು ಟೈಮ್ ಯೋಚನೆ ಕೂಡ ಮಾಡ್ಬಿಟ್ಟಿರ್ತಾರೆ. ನಾನು ಕೂಡ ಸುಮಾರು ಸತಿ ಹತ್ರ ಯೋಚನೆ ಮಾಡ್ಬಿಟ್ಟಿದ್ದೀನಿ, ಏನಕ್ಕೆ ಈ ಜೀವನ, ನಮ್ಮ ತಂದೆ ತಾಯಿನೆಲ್ಲ ಕರ್ಕೊಂಬಂದು ಈ ಆಶ್ರಮದಲ್ಲಿ
ಹ್ಮ್
ಎಲ್ಲ ಅಡುಗೆ ಮಾಡ್ತಾರಲ್ಲ, ಅವ್ರ ಅಪ್ಪ ಅಮ್ಮನೂ ಇಲ್ಲೇ ಅವ್ರೆ.
ಹಾಕೊಂಡು ಕೂಲಿ ಕೆಲಸದ ಥರ ಬದುಕ್ತಾ ಇದೀವಿ ನಾವು.
ಹ್ಮ್
ಯಾಕೆ ಅಂದರೆ ಸಮಾಜ ನಮ್ಮನ್ನ ಒಂದಷ್ಟು ಜನ ಪ್ರೀತಿಸುತ್ತಲ್ಲ, ಅವ್ರ ಪ್ರೀತಿಗೋಸ್ಕರ ಕೆಲಸ ಮಾಡ್ತಾ ಇದೀವಿ. ಇನ್ನೊಂದಷ್ಟು ಜನ ತಿರಸ್ಕರಿಸ್ತಾರೆ, ಅದಕ್ಕೆ ನಾನು ಏನೂ ಮಾಡೋಕ್ಕಾಗಲ್ಲ. ನಾನು ಎಲ್ಲರನ್ನೂ ಮೆಚ್ಚೋ ಕೆಲಸನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಎಲ್ಲರನ್ನೂ ಮೆಚ್ಚಕ್ಕೆ ಅಂದರೆ ಎಲ್ಲರೂ ನನ್ನ ಮೆಚ್ಕೊಬಿಟ್ರೆ ನಾನು ದೇವ್ರಾಗ್ಬಿಡ್ತೀನಿ ಸರ್.
ಹ್ಮ್ ಹ್ಮ್ ಖಂಡಿತ.
ಅರ್ಥ ಮಾಡ್ಕೊಳ್ಳಿ ಇದನ್ನು. ಯಾಕಂದರೆ ಮನುಷ್ಯ ಯಾವತ್ತು ಮನ್ಸು ಮಾಡಿದ್ರೆ ದೇವಸ್ಥಾನದಲ್ಲಿ ಪೂಜಾರಿ ಆಗ್ಬೋದೇ ವಿನಃ ದೇವರಾಗೋದಕ್ಕೆ ಸಾಧ್ಯ ಇಲ್ಲ. ಸೊ ಆ ಕೆಲಸ
ಹಾಂ.
ಸೇವೆ ಮಾಡ್ಬೋದು, ಸೇವಕರಾಗಿ ಸೇವೆ ಮಾಡ್ಬೋದು, ಪ್ರತಿನಿಧಿ ಆಗೋದು ಭಾಳ ಕಷ್ಟ.
ನಾನು ಮಾಡ್ತಾ ಇದ್ದೀನಿ. ಹೌದು, ಈಗ ಕಷ್ಟ ಇದೆ ಸರ್. ಈಗ ನಾವು ಹೇಳ್ತಾ ಹೋದರೆ ಇದನ್ನು ಯಾವ ರೀತಿ ವರ್ಣಿಸ್ಬೇಕು, ಯಾವ ರೀತಿ ಹೇಳ್ಬೇಕು. ಇವತ್ತೊಂದು ಈ 150 ಜನದಲ್ಲಿ ನಿಮ್ಗೆ ಇಷ್ಟು ಜನದಲ್ಲಿ ಎಷ್ಟೋ ಜನ ಇಷ್ಟೊತ್ತು ಕಾಲೇ ತೀರೇ ಹೋಗ್ತಿದ್ರು ರಸ್ತೆಯಲ್ಲಿ ಇದ್ದಿದ್ರೆ, ಚಳಿ ಗಾಳಿ ಮಳೆಗೆ.
ಹ್ಞೂ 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 ಹ್ಞೂ. ಹೌದು.
ಇವತ್ತು ಕಮೆಂಟ್ ಹಾಕೋದು ಈಸಿ, ಒಬ್ಬ ವ್ಯಕ್ತಿ ಬಗ್ಗೆ ಜಡ್ಜ್ ಮಾಡೋದು ಈಸಿ, ನೋಡೋಕ್ಕಾಗಲ್ಲ.
ಅವ್ರಿಗೆ ಒಂದಿನ ಬಂದು ಇಲ್ಲಿ ನೋಡ್ಕೊಳಕ್ ಹೇಳಿ ಅಷ್ಟ ಅಲ್ಲ, ನೋಡ್ಕೊಳಕ್ ಹೇಳಿ.
ನಾನು ಓಪನ್ ಚಾಲೆಂಜ್ ಮಾಡ್ತೀನಿ ಸರ್. ನಾನು ಈಗಲೂ ಓಪನ್ ಚಾಲೆಂಜು. ಇವತ್ತೇನು ಡೇಟು ಸರ್?
ಹಾಂ, 7th.
ನೀವು ಹೇಳಿ, ಈ ವರ್ಷ ಹೇಳಿ.
ಹ್ಞೂ, 7 7 ಅಲ್ವಾ?
ವರ್ಷ 2025.
ಏಪ್ರಿಲ್ 2025. ಹೌದು, 7ನೇ ತಾರೀಕು
ಇವತ್ತು ಎಷ್ಟಪ್ಪ ಡೇಟ್? 2025 7ನೇ ತಾರೀಕು ಏಪ್ರಿಲ್ ಅಲ್ವಾ?
ಏಪ್ರಿಲ್. ಹಾಂ,
ಈ ಡೇಟ್ ಟಿಲ್ ಡೇಟ್ ನಮ್ಮ ಫ್ಯಾಮಿಲಿ, ನಮ್ಮ ತಂದೆ, ನಮ್ಮ ತಾಯಿ, ನನ್ನ ಅಣ್ಣ, ನನ್ನ ತಮ್ಮ, ನನ್ನ ಹೆಂಡತಿ, ನನ್ನ ಮಕ್ಕಳು ಎಲ್ಲರದು ಡೇಟ್ ಆಫ್ ಬರ್ತಿಂದ ಹಿಡಿದು ಆಧಾರ್ ಕಾರ್ಡು, ವೋಟರ್ ID ಎಲ್ಲ ಕೊಡ್ತೀನಿ. 30-40 ಸೈಟ್ ಪ್ರೂವ್ ಮಾಡಿ ನೋಡೋಣ. ಟಿಲ್ ಡೇಟ್ ಇವತ್ತು ನೀವೇನು ಇಂಟರ್ವ್ಯೂ ತೊಗೊತಾ ಇದ್ದೀರಲ್ಲ, ಈ ಡೇಟ್ವರೆಗೂ ನಿಮಗೆ ಅವಕಾಶ ಇದೆ ಸರ್. ನನ್ನ ಫ್ಯಾಮಿಲಿ ಹೆಸರು ಒಂದು 30-40 ಸೈಟ್ ಪ್ರೂವ್ ಮಾಡಿ. ಯಾಕೆ ನನ್ನ ಕೈಲಿ ಆಗಲ್ವ ಮಾಡ್ಕೊಳ್ಳೋಕ್ಕೆ? ಯಾಕೆ ನಾನು ಒಂದು ಅನಾಥಾಶ್ರಮದಲ್ಲಿ ಬದುಕಬೇಕು? ಅನಾಥಾಶ್ರಮದಲ್ಲಿ ಮಕ್ಳು ಇರ್ಬೇಕು ನನ್ನ ಮಕ್ಕಳು. ಯಾಕೆ ನಮ್ಮಪ್ಪ ನಮ್ಮಮ್ಮ ಅನಾಥಾಶ್ರಮದಲ್ಲಿ ಜೀವನ ಮಾಡಬೇಕು? ನಾವಿಷ್ಟು ಓಪನ್ ಆಗಿ ಮಾತಾಡ್ತೀವಿ ಅಂದರೂ ಜನಕ್ಕೆ ಅರ್ಥ ಆಗ್ತಿಲ್ಲ ಅಂದರೆ ದುಡ್ಡು ಮಾಡ್ಬೇಕಂತ ನಿಂತ್ಕೊಂಡ್ರೆ ಸರ್ ಎಷ್ಟು ಬೇಕು ಸರ್ ದುಡ್ಡು? ಇಡೋದಕ್ಕಾಗಲ್ಲ, ಲೆಕ್ಕ ಮಾಡೋಕ್ಕೆ ಟೈಮ್ ಸಿಗಲ್ಲ. ಅಷ್ಟು ದುಡ್ಡು ಮಾಡ್ಬೋದು, ಟೆಲಿಕಾಲಿಂಗ್ ಮಾಡ್ಬೋದು, ಓಮಿನಿಕಲ್ಸ್ ಕಲೆಕ್ಷನ್ ಮಾಡಿಸ್ಬೋದು, ರೋಡಲ್ಲಿ ಡೊನೇಷನ್ ಬಾಕ್ಸ್ ಹಿಡ್ಕೊಂಡು ಹೋಗ್ಬೋದು, ಹೋಟ್ಲ್ಗಳ ಡೊನೇಷನ್ ಬಾಕ್ಸ್ ಸಿಕ್ಬೋದು ಅಲ್ವಾ?
ಖಂಡಿತ ಖಂಡಿತ.
100 ಜನಕ್ಕೆ ನಾನು ನಿರುದ್ಯೋಗಿಗಳಿಗೆ ಕೆಲಸ ಕೊಡ್ಬೋದು ಸರ್. ಬರ್ರಪ್ಪ ಇಲ್ಲಿ 100 ಎಲ್ಲ ಒಂದೊಂದು ಬಾಕ್ಸ್ ಹಿಡ್ಕೊಂಡು ಹೋಗಿ ಸಂಜೆ ನಂಗೆ 1,000 ಕೊಡಿ, ನೀವು ಎಷ್ಟಾರ ಮಾಡ್ಕೊಳ್ಳಿ ಅನ್ಬೋದಲ್ಲ.
ಹೌದು.
ಯಾಕೆ ಆ ಕೆಲಸ ಮಾಡ್ತಿಲ್ಲ? janasnehi ಅಂದರೆ ಒಂದು ನಂಬಿಕೆ, ಒಂದು ಪ್ರೀತಿ, ಒಂದು ವಿಶ್ವಾಸಕ್ಕಿರುವಂಥ ಸಂಸ್ಥೆ ಇದು. ಪ್ರೀತಿಯಿಂದ ತಂದು ಕೊಟ್ಟಿದ್ದನ್ನಷ್ಟೇ ನಾವು ತಗೊಳ್ಳೋದು. ನಾವೆಲ್ಲೂ ಕೂಡ ಕೊಡ್ತೀವಿ ಅಂದ್ರೂ ಕೂಡ ಹೋಗಲ್ಲ.
ಅವ್ರು ಕರ್ಕೊ ಬಂದಿರ್ತಾರಲ್ಲ, ಏನೇನೋ ತಂದಿರ್ತಾರಲ್ಲ, ಅದನ್ನು ಸಹ ಈಸ್ಕೊಳ್ಳಲ್ಲ, ಒಂದು ಬಟ್ಟೆನೂ ಇಟ್ಕೊಳ್ಳಲ್ಲ.
ಹ್ಞೂ
ಹೊಸ ಬಟ್ಟೆ ಕೊಟ್ಟು ಸ್ನಾನ ಮಾಡಿಸಿ, ಅವ್ರದ್ದು ತಲೆ ಬೋಳ್ಸಿ, ಸೇವಿಂಗ್ ಮಾಡಿಸಿ, ಎಲ್ಲ ಕ್ಲೀನ್ ಮಾಡಿ ಬಟ್ಟೆ ಕೊಟ್ಟು ಮಡಿಕತ್ತಾರೆ, ಮಂಚ ಕೊಟ್ಟು.
ಸರ್, ಇವಾಗ ಬೇರೆಯವ್ರು ಏನು ಹೇಳಿದ್ರೋ ಗೊತ್ತಿಲ್ಲ ನನಗೆ, ಅಂದರೆ ಬೇರೆ ಕಮೆಂಟ್ಸ್ ಏನು ಮಾಡ್ತಾರೋ. ನೀವು ದುಡ್ಡು ಮಾಡ್ತಾವ್ರೆ ಅಂದ್ರಲ್ಲ ಸರ್, ದುಡ್ಡು ಎಲ್ಲಿಂದ ಕೊಡ್ತಾರೆ?
ಹಾಂ
ಯಾರು ಕೊಡ್ತಾಯಿದ್ದಾರೆ?
ಸರ್, ನಾನು ದುಡ್ಡು ಮಾಡ್ತಿದ್ದೀನಿ ಅಂತಲೇ ಇಟ್ಕೊಳ್ಳೋಣ ಸರ್. ಇವತ್ತು ನಾನು ದುಡ್ಡು ಮಾಡ್ತಿದ್ದೀನಿ ಅಂತ ಇಟ್ಕೊಳ್ಳೋಣ. 100 ಜನಕ್ಕೆ ಊಟ ಹಾಕ್ತಿದ್ದೀನಿ ಸರ್. 100 ಜನಕ್ಕೆ ಊಟ ಹಾಕೊಂತ ಶಕ್ತಿ ಹಾಂ ಬೇಕು.
ಅಲ್ಲ ಸರ್, ಅದಕ್ಕೆ ಆ 100 ಜನಕ್ಕೆ ಊಟ ಹಾಕೋಕ್ಕಾದ್ರೂ ದುಡ್ಡು ಬೇಕು ನಿಮಗೆ.
ಈಗ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ ಸರ್, ಇವಾಗ ಯಾವುದಾದ್ರೂ ಒಬ್ಬ ವ್ಯಕ್ತಿ 10 ರೂಪಾಯಿ ದುಡ್ಡು ಕೊಡ್ತಾನೆ ಅಂದರೆ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲದೇ ಕೊಡ್ತಾರಾ? ಈಗ ನೀವು ಒಂದು 100 ರೂಪಾಯಿ 1000 ರೂಪಾಯಿ ಯಾರಿಗೋ ಒಂದು ದಾನ ಮಾಡ್ತಾ ಇದ್ದೀರಾ, ಗೊತ್ತಿಲ್ಲದಲ್ಲೇ ಕೊಡ್ತೀರಾ?
ಹೌದು.
ಅವ್ರ ಬಗ್ಗೆ ತಿಳ್ಕೊಳ್ದಲ್ಲೇ ದಾನ ಮಾಡ್ತೀರಾ? ಸಾಧ್ಯ ಇಲ್ಲ ತಾನೇ.
ಇಲ್ಲ ಇಲ್ಲ ಇಲ್ಲ.
ಹಾಗೆ ಪ್ರೀತಿಯಿಂದ ಕೊಟ್ಟಂಥ ಹಣದಿಂದ ಈ ಸಂಸ್ಥೆ ನಡೀತಾ ಇದೆ. ಯಾರು ಪ್ರೀತಿಯಿಂದ ಯೋಗೇಶಿಗೆ ಕೊಟ್ಟರೆ ಇದು ಉಪಯೋಗ ಆಗುತ್ತೆ ಅಂತ ಕೊಡ್ತಾರಲ್ಲ, ಆ ಹಣದಿಂದ. ಹಂಗನ್ಬಿಟ್ಟು ಈ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಇವತ್ತು ಹೇಳ್ತಾ ಇದ್ದೀನಿ ಸರ್, ಇವತ್ತು ಈ ಸುಳ್ಳು ಹೇಳ್ತಾ ಇಲ್ಲ, ಯಾಕಂದರೆ ನೀವು ಹಿಂದೆಗಡೆ ಒಂದು ನಿಮ್ಗೆ ಇದಾಕಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಪ್ಲಾನ್ ಆಗ್ತಾ ಇದೆ ಇವಾಗ. ಸೊ ಅನಾಥರು, ನಿರ್ಗತಿಕರು ಯಾರು ಕೂಡ ರಸ್ತೆಯಲ್ಲಿ ಮಲಗಬಾರ್ದು. 5,000 ಜನಕ್ಕೆ ನಾನು ಇವಾಗ ಪ್ಲ್ಯಾನ್ ಮಾಡಿರೋದು. ಸೊ ಇದಕ್ಕೆ ಕರ್ನಾಟಕದ ಜನರು ಸಪೋರ್ಟ್ ಸಿಗಬೇಕು. ಸರ್ಕಾರದಿಂದ 1 ರೂಪಾಯಿ ಅನುದಾನ ಇಲ್ಲ, ಯಾವ ಗಣ್ಯ ವ್ಯಕ್ತಿಗಳ ಪ್ರೀತಿ ಸಹಕಾರ ಇವತ್ತುವರೆಗೂ ಸಿಕ್ಕಲಿಲ್ಲ. ಹೊರಗಡೆ ಒಂದು ಬೋರ್ಡ್ ಹಾಕಿ ನಡೆಸ್ತಾ ಇದ್ದೀನಿ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಇದನ್ನೆಲ್ಲ ನೋಡಿದಾಗಲೂ ಸಮಾಜ ನಮ್ಮನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಂದರೆ ಸರ್, ಹಿಂದೂಗಳಿಗೆ ಹಿಂದೂಗಳೇ ಶತ್ರುಗಳು ಸರ್. ಓಪನ್ ಆಗಿ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಇದು ರಾಂಗ್ ಮೆಸೇಜ್ ಇರ್ಬೋದು, ಅದು ನಂಗೆ ಗೊತ್ತಿಲ್ಲ. ಹಿಂದೂಗಳಿಗೆ ಹಿಂದೂಗಳೇ ಶತ್ರುಗಳ ಥರ ಮಾಡ್ತಿದ್ದಾರೆ. ನಾನೊಬ್ಬ ಹಿಂದೂ ಆಗಿ ಈ ಥರ ಸಮಾಜಮುಖಿ ಕೆಲಸವನ್ನು ಯಾವುದೇ ಧರ್ಮ ಅಂತ ಮಾಡದೆ, ಯಾವುದೇ ಜಾತಿ ಅಂತ ಮಾಡದೆ, ಯಾವುದೇ ವ್ಯಕ್ತಿ ಅಂತ ಮಾಡದೆ, ಕೇವಲ ಮಾನವೀಯತೆ ಅಂತ ಮಾಡ್ತಿರೋದು ಈ ಕೆಲಸ. ಇದನ್ನು ಎಲ್ಲರೂ ಒಪ್ಕೋಬೇಕು. ಇದನ್ನು
ಹೌದು, ಇಲ್ಲಿ ಧರ್ಮ ಗಿರ್ಮ ಏನಿರೋದಿಲ್ಲ.
ಧರ್ಮ ಗಿರ್ಮ ಇಲ್ಲ ಸರ್.
ಹೌದು
ಜಾತಿ ಬಗ್ಗೆ ಮಾತಾಡೋರ್ನ ಸಾವಿರಾರು ಜನ ನೋಡ್ಬಿಟ್ಟೆ ನಾನು. ಜಾತಿ ಬಗ್ಗೆ ಮಾತಾಡೋರಿಗೆ ಒಂದೇ ಓಪನ್ ಚಾಲೆಂಜು ಸರ್. ಅವ್ರದ್ದು ಮೇಲ್ ಜಾತಿ ಆಗಿದೆ ಅಂತಲೇ ಇಟ್ಕೊಳ್ಳೋಣ, ನಂದು ತುಂಬ ಲೋ ಜಾತಿನೇ ಅಂತ ಇಟ್ಕೊಳ್ಳೋಣ. ಅಕಸ್ಮಾತ್ ಏನಾದರೂ ಸೂರ್ಯ ಒಂದು ದಿನ ಯೋಚನೆ ಮಾಡಿ ನಾನು ಐ ಜಾತಿಯವ್ರಿಗೆ ನಾನು ಬೆಳಕು ಕೊಡೋದು ಅಂತ ಯೋಚನೆ ಮಾಡಿದ್ರೆ ಎಷ್ಟು ಜನರ ಪರಿಸ್ಥಿತಿ? ಸೂರ್ಯನಿಗೂ ಜಾತಿ ಇಲ್ಲ ಸರ್, ಚಂದ್ರನಿಗೆ ಜಾತಿ ಇಲ್ಲ, ನಾವು ತಗೊಳ್ಳೋ ಗಾಳಿಗೆ ಜಾತಿ ಇಲ್ಲ, ತಿನ್ನೋ ಅನ್ನಕ್ಕೆ ಜಾತಿ ಇಲ್ಲ. ಈಗ ಬೆಳೆ ಬೆಳೀತಾರೆ, ಯಾವ ಜಾತಿಯಲ್ಲಿ ಯಾರು ಬೆಳೀತಾರೋ ಗೊತ್ತಿಲ್ಲ, ಅದನ್ನು ತೊಗೊಬಂದು ನಾವು ಊಟ ಮಾಡಲ್ವಾ? ಈ ಬಟ್ಟೆ ಯಾವ ಜಾತಿಯವರು ಅದ್ರ ಹೇಳ್ತಿರೋದು, ಇದನ್ನ ಮಾಡಿದವ್ರು ಯಾರು?
ಹೌದು, ಯಾರು?
ನೀವು ಹಾಕಿದ್ದೀರಿ ಮತ್ತೆ ನಂದು ಶ್ರೇಷ್ಠ ಜಾತಿ ಅಂದರೆ ಹೆಂಗಾಗುತ್ತೆ ಅದು? ಮನುಷ್ಯ ಜಾತಿ ಭೂಮಿ ಮೇಲೆ ಇರೋದು ಸರ್. ಹೆಣ್ಣು ಗಂಡು ಅಂತ ಭಗವಂತ ಸೃಷ್ಟಿ ಮಾಡಿದ್ದಾನೆ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ಆ ಭಗವಂತನ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ನಾವು ಪುಣ್ಯಕ್ಷೇತ್ರಗಳಿಗೆ ಸುತ್ತಿ ಪುಣ್ಯ ಸಿಗುತ್ತೆ ಅಂದ್ರೆ ಅದು ನನ್ನ ಪ್ರಕಾರ ಸುಳ್ಳು ಸರ್. ನೀವೆಲ್ಲಿ ಕೆಲಸ ಒಳ್ಳೇದು ಮಾಡ್ತೀರಾ ನಿಮ್ಗೆ ಅಲ್ಲಿ ಭಗವಂತ ಕಾಣ್ತಾನೆ. ನಾನು ಎಲ್ಲರೂ ಅಂತಾರೆ ಗರ್ಭಗುಡಿಯಲ್ಲಿ ಭಗವಂತ ಇದ್ದಾನೆ ಅಂತ.
ಹೌದೌದು.
ನಮ್ಮ ಹೃದಯದಲ್ಲೇ ದೇವರಿದ್ದಾನೆ. ಪ್ರತಿದಿನ ಅವನಿಗೆ ನಾವು ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಬೇಕು, ಒಳ್ಳೆ ಕೆಲಸಗಳ ಬಗ್ಗೆ ಯೋಚನೆ ಮಾಡಬೇಕು, ಅವ್ನು ಖಂಡಿತ ಆಶೀರ್ವಾದಿಸ್ತಾನೆ. ಇವತ್ತು ನಾವು ಏನಾದರೂ ಮಾಡಿದ್ದೀವಿ, ಇಷ್ಟು ಸಾಧನೆ ಅಥವಾ ಇಷ್ಟು ಒಳ್ಳೆ ಕೆಲಸಗಳಾಗಿದೆ ಅಂದರೆ ಆ ಭಗವಂತನ ಆಶೀರ್ವಾದ. ನೀವೇ ಯೋಚನೆ ಮಾಡಿ, ಕಲಿಯುಗದ ಇತಿಹಾಸದಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿ ನೀವು, ಸ್ವಾಮಿ ಇದುವರೆಗೂ ಒಂದು ಅನಾಥಾಶ್ರಮದಲ್ಲಿ ಎಲ್ಲೂ ಕೂಡ ಇಲ್ಲ, ಇದೇ ಫಸ್ಟ್ ಟೈಮ್.
ಹ್ಞೂ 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 ಹ್ಞೂ
ಹಾಗಾಗಿ ಈ ಒಂದು ಸೇವೆಗೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು, ಪ್ರೀತಿ ಕೊಡಬೇಕು. ಇದು ನಿಜವಾಗ್ಲೂ ಕರ್ನಾಟಕಕ್ಕೆ ಒಂದು ಆಶ್ರಮಗಳು ಜಾಸ್ತಿ ಆಗಲಿ ಅಂತ ನಾನೇನು ಹೇಳೋದಿಲ್ಲ. ಆಶ್ರಮಗಳು ನಿರ್ಮೂಲನೆ ಆಗಬೇಕು ಅಂದರೆ ಮೊದಲನೇದಾಗಿ ಮಕ್ಕಳುಗಳಿಗೆ ಒಳ್ಳೆ ಸಂಸ್ಕಾರ, ಒಳ್ಳೆ ಇದನ್ನು ಕಲಿಸ್ಕೊಡ್ಬೇಕು. ಅದ್ರ ಜೊತೆಗೆ ಅನಾಥಾಶ್ರಮಗಳಿಗೆ ಒಂದಷ್ಟು ಸಹಕಾರ, ಸಹಾಯ ಮತ್ತು ನೆಗೆಟಿವ್ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಆ ಯೋಗ ಯೋಗ್ಯತೆ ಮನುಷ್ಯನಿಗಿರಬೇಕು.
ಹೌದು,
ಅದು ನನಗಾದರೂ ಸರಿಯೇ, ಬೇರೆಯವ್ರಿಗಾದರೂ ಸರಿಯೇ. ನಾನು ನಿಮ್ಮ ಬಗ್ಗೆ ಮಾತಾಡ್ತೀನಿ ಅಂದರೆ ಆ ಯೋಗ್ಯತೆ ನನಗಿರಬೇಕು, ತಿಳ್ಕೊಂಡು ಮಾತಾಡಬೇಕು.
ಗೊತ್ತಿರಬೇಕು, ಯೋಗ್ಯತೆನೂ ಇರಬೇಕು, ತಿಳ್ಕೊಂಡು ಮಾತಾಡಬೇಕು,
ನಿಮ್ಮ ಬಗ್ಗೆ ನಾನು ಚಾನಲ್ ಇಟ್ಕೊಂಡವ್ರೆ ಅವ್ರಿಗೇನ್ರಿ ಬೇಜಾನ್ ಬರುತ್ತೆ ಅಂತ ಮಾತಾಡೋದಕ್ಕೂ ಅದ್ರ ಹಿಂದೆ ಇರೋ ಶ್ರಮಕ್ಕೂ ತುಂಬ ವ್ಯತ್ಯಾಸ ಇದೆ.
ನೋಡಬೇಕು.
ಬೆಳಗಿನ ಸಂಜೆವರೆಗೂ ನೀವು ಎಷ್ಟು ಕಷ್ಟಪಡಬೇಕು, ಎಷ್ಟು ಜನರ ಇಂಟರ್ವ್ಯೂ ಮಾಡಬೇಕು, ಎಡಿಟ್ ಮಾಡಬೇಕು, ಅದನ್ನು ಎಷ್ಟು ಕಷ್ಟಪಟ್ಟು ನಿಂತ್ಕೊಂಡು ಲೋಗೋ ಹಿಡ್ಕೊಂಡು ನಿಂತ್ಕೋಬೇಕು, ಅದು ಮಾಧ್ಯಮ ನಡೆಸೋಂಥ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಬಟ್ ಆದರೆ ಪ್ರತಿಯೊಂದು ಕೆಲಸದಿಂದ ಅವ್ರವ್ರದ್ದೇ ಶ್ರಮ ಇರುತ್ತೆ.
ಹೌದು
ಸುಮ್ಮನೆ ನಾವು ಒಂದು ಒಳ್ಳೆ ಬಟ್ಟೆ ಹಾಕಿದ ತಕ್ಷಣ ರಿಚ್ ಆಗ್ಬಿಟ್ಟ ಅಂತ ಅಲ್ಲ. ನಾವು ಹೊರಗಡೆ ಕಾಣೋದಕ್ಕೆ ಒಳ್ಳೆ ಶರ್ಟ್ ಹಾಕಿದ್ದೀವಿ, ಏನು ಸರ್, ಹೊರಗಡೆ ನೋಡೋದಕ್ಕೆ ಒಳ್ಳೆ ವೈಟ್ ಶರ್ಟ್ ಹಾಕಿದ್ದೀವಿ, ಒಳಗಡೆ ಬನೀನಲ್ಲಿ ಎಷ್ಟು ತೂತಿದೆ ಅಂತ ನಮಗೆ ಮಾತ್ರ ಗೊತ್ತಿರ್ತದೆ.
ಹೌದು.
ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ ನಾವು. ಸೊ ಹಂಗಾಗಿ ಎಲ್ಲರೂ ಸಪೋರ್ಟ್ ಮಾಡಬೇಕು.
ಓಕೆ ಸರ್, ಮಾತಾಡೋಣ ಆಮೇಲೆ.
Thank you.